ನಮಸ್ಕಾರ ರೀ ಎಲ್ಲರಿಗೂ, Cook With Sowmya ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಸ್ಪೆಷಲ್ ಹೆಸರು ಕಾಳು ಪಲ್ಯ, ಅದು ಕೂಡ ಉತ್ತರ ಕರ್ನಾಟಕದ ಸ್ಟೈಲ್ ಒಳಗೆ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡತತ್ತಿ. ಜೋಳದ ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಒಳ್ಳೆಯ ಕಾಂಬಿನೇಷನ್ ಅಂತ ಹೇಳ್ಬೋದು. ಬರ್ರಿ ಹಂಗಾದ್ರೆ ತಡ ಮಾಡೋದು ಬೇಡ, ಹೆಂಗೆ ಮಾಡೋದು ಅಂತ ನೋಡೋನು. ಮೊದಲಿಗೆ ನೋಡ್ರಿ, ಒಂದು ಬೋಗಾನಿ ಅಥವಾ ಒಂದು ಪಾತ್ರೆ ಒಳಗೆ ನೀರನ್ನು ಕುದಿಯಕ್ಕೆ ಇಟ್ಕೊಂಡಿತ್ತು. ನೀರು ಚೆಂದಾಗೆ ಕುದಿ ಬಂದಮೇಲೆ ಒಂದು ಕಪ್ಪಷ್ಟು ಹೆಸರು ಕಾಳನ್ನು ಚೆಂದಾಗಿ ಕ್ಲೀನ್ ಮಾಡಿ ತೊಳೆದಿಟ್ಕೊಂಡಿತ್ತು. ಈಗ ಕ್ಲೀನ್ ಮಾಡಿ ತೊಳೆದಿಟ್ಕೊಂಡಿರುವಂತಹ ಹೆಸರು ಕಾಳನ್ನು ಕುದೀತಾ ಇರುವಂತಹ ನೀರಿಗೆ ಸೇರಿಸ್ಕೊಳತತ್ತಿ. ಒಂದು ಕಪ್ಪಷ್ಟು ಹೆಸರು ಕಾಳಿಗೆ ಒಂದು ನಾಲ್ಕರಿಂದ ಐದು ಕಪ್ಪಷ್ಟು ನೀರನ್ನು ಕುದಿಯಕ್ಕೆ ಇಟ್ಕೊಳ್ಬೋದು ರೀ, ಕರೆಕ್ಟ್ ಆಗ್ತತಿ. ಹೆಸರು ಕಾಳು ಚೆಂದಾಗೆ ಮೆತ್ತಗೆ ಕುದಿಬೇಕ್ರಿ, ಹಾಗಾಗಿ ಒಂದು ಹತ್ತು ನಿಮಿಷ ಮುಚ್ಚಳ ಮುಚ್ಚಿ ಕುದಿಯಾಕೆ ಬಿಡಬೇಕಾಗ್ತತಿ. ಈಗ ಹೆಸರು ಕಾಳು ಚೆಂದಾಗೆ ಕುದಿಯುವಷ್ಟೊತ್ತಿಗೆ ಇಲ್ಲಿ ಹಸಿ ಖಾರ ಮಾಡ್ಕೊಳ್ಳೋನು ಬರ್ರಿ. ಹಸಿ ಖಾರ ಮಾಡ್ಕೊಳಕ್ಕೆ ಒಂದು ಹದಿನೈದು ಹಸಿಮೆಣ್ಸಿನ್ಕಾಯಿ, ಹಂಗೆ ಒಂದು ಚಮಚದಷ್ಟು ಕಲ್ಲುಪ್ಪು ತೊಗೊಂಡತ್ತಿ. ಅದಾದಮೇಲೆ ಒಂದು ದೊಡ್ಡ ಗಡ್ಡಿ ಬೆಳ್ಳುಳ್ಳಿ ಹೆಸಳನ್ನ ಬಿಡಿಸಿಟ್ಕೊಂಡಿತ್ತು. ಆಮೇಲೆ ಅರ್ಧ ಇಂಚಷ್ಟು ಶುಂಠಿ, ಒಂದು ಚಮಚ ಜೀರಿಗೆ, ಸ್ವಲ್ಪ ಕೊತ್ತಂಬರಿನ ತೊಳೆದು ತೊಗೊಂಡತ್ರಿ. ಈಗ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಸೇರಿಸ್ಕೋಬೇಕಾಗ್ತತ್ರಿ. ನೀವು ಕಲ್ಲೊಳಗೂ ಜಜ್ಜಿ ಮಾಡ್ಕೋಬೋದು, ಅದರ ಟೈಮ್ ಭಾಳ ಕಡಿಮೆ ಐತಪ್ಪ ಅಂದಾಗ ಈ ಥರ ಮಿಕ್ಸಿ ಒಳಗೆ ಪಟ್ ಅಂಥೇಳಿ ಹಸಿ ಖಾರನ ನೀವು ಮಾಡ್ಕೊಂಬಿಡ್ಬೋದು. ಈಗ ತರಿ ತರಿಯಾಗಿ ರುಬ್ಕೋಬೇಕ್ರಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು, ಪೂರ್ತಿ ನುಣ್ಣಗೆ ರುಬ್ಕೋಬ್ಯಾಡ್ರಿ. ನೋಡ್ರಿ ಈಗ ರುಬ್ಕೊಂಡಾಯಿತು. ಹಸಿ ಖಾರ ಯಾವ ರೀತಿ ಬಂದತ್ತಂತ ತೋರ್ಸದತ್ತು ನಿಮ್ಗೆ. ಕಾಳು ಪಲ್ಯಾಗೆಲ್ಲ ಹಸಿ ಖಾರ ಇದ್ರನ ಟೇಸ್ಟ್ ರೀ. ಈಗ ನೋಡ್ರಿ, ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಕಾಗ್ತೈತಿ ಕಾಳು ಕುದಿಯಾಕ. ಸಣ್ಣ ಉರಿ ಒಳಗೆ ಕುದಿಸ್ಕೊಳತತ್ತಿ. ಈಗ ಚೆಂದಾಗೆ ಕುದ್ದ ಹೆಸ್ರು ಕಾಳು ಈ ರೀತಿ ಪ್ರೆಸ್ ಮಾಡಿದ್ರೆ ಗೊತ್ತಾಗ್ತೈತಿ ನಿಮ್ಗೆ. ಕಾಳು ಒಡಿಬೇಕು ಅಂದ್ರನ ಕಾಳು ಚೆಂದಾಗೆ ಕುದ್ದ ಅಂದಂಗೆ. ಸೊ ಈಗ ನೀರನ್ನು ಸಪ್ರೇಟ್ ಮಾಡಬೇಕು, ಕಾಳನ್ನ ಸಪ್ರೇಟ್ ಮಾಡಬೇಕು ಅಂದ್ರೆ ಬಸ್ಕೋಬೇಕಾಗ್ತೈತಿ ನೀರನ್ನೆಲ್ಲ. ಸೊ ಈಗ ಎಲ್ಲ ಹೆಸರು ಕಾಳನ್ನು ಬಸ್ಕೊಂಡು ಇಟ್ಕೊಂಡಾಗೈತಿ. ನೆಕ್ಸ್ಟು ಪಲ್ಯಕ್ಕೆ ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ, ಎಣ್ಣೆ ಚೆಂದಾಗೆ ಕಾದ್ಮೇಲೆ ಒಂದು ಚಮಚದಷ್ಟು ಸಾಸಿವೆ, ಹಂಗೆ ಒಂದು ಚಮಚದಷ್ಟು ಜೀರಿಗೆ ಸೇರಿಸ್ಕೋಬೇಕ್ರಿ. ಅದಾದಮೇಲೆ ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು, ಹಂಗೆ ಒಂದು ದೊಡ್ಡ ಸೈಜ್ ಟೊಮ್ಯಾಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು. ಎರಡನ್ನೂ ಈಗ ಒಗ್ಗರಣೆಗೆ ಸೇರಿಸ್ಕೋಬೇಕು. ಚೆಂದಾಗೆ ಫ್ರೈ ಮಾಡ್ಕೋಬೇಕ್ರಿ ಟೊಮ್ಯಾಟೊನ ಲೈಟಾಗಿ. ಅದಾದಮೇಲೆ ಒಂದು ಎಸಳಷ್ಟು ಕರಿಬೇವನ್ನು ಸೇರಿಸ್ಕೊಳತತ್ತಿ. ಹಂಗೆ ಒಂದು ಚಮಚದಷ್ಟು ಅರಿಶಿನ ಸೇರಿಸ್ಕೋಬೇಕು. ಈಗ ಲೈಟಾಗಿ ಫ್ರೈ ಮಾಡ್ಕೋಬೇಕು. ನೀವು ಬೇಕು ಅಂದ್ರೆ ಮಸಾಲೆ ಖಾರ ಕೂಡ ಸೇರಿಸಿ ಪಲ್ಯನ ಮಾಡ್ಬೋದು. ಈಗ ಅದಾದಮೇಲೆ ಆಲ್ರೆಡಿ ಹಸಿ ಖಾರ ಏನು ಮಾಡಿ ಇಟ್ಕೊಂಡೇವಲ್ರಿ, ಅದನ್ನು ಒಗ್ಗರಣೆಗೆ ಸೇರಿಸ್ಕೋಬೇಕಾಗ್ತತಿ. ಹಸಿ ಖಾರ ಹಾಕಿ ಮಾಡಿದ ಅಡುಗೆನ ಅಗದಿ ಬೆಸ್ಟ್ ಅಂತ ಹೇಳ್ಬೋದು ರೀ, ಅಷ್ಟು ರುಚಿ ಇರ್ತೈತಿ. ಅದಾದಮೇಲೆ ಒಂದು ಚಮಚದಷ್ಟು ಸಕ್ಕರೆ, ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳತತ್ತಿ.
ಹಸಿ ಖಾರ ಚೆಂದಾಗೆ ಖಾರ ಬಿಡೋವರೆಗೂ ಒಗ್ಗರಣೆ ಒಳಗೆ ಚೆಂದಾಗೆ ಫ್ರೈ ಮಾಡ್ಕೋಬೇಕಾಗ್ತತಿ.
ಹಸಿ ಖಾರದೊಳಗೆ ಸ್ವಲ್ಪ ಉಪ್ಪಿರೋದ್ರಿಂದ ಉಪ್ಪನ್ನ ನೋಡ್ಕೊಂಡು ಸೇರಿಸ್ಕೋಬೇಕ್ರಿ. ಉತ್ತರ ಕರ್ನಾಟಕದೊಳಗೆ ಹೆಚ್ಚಾಗಿ ಹಸಿ ಖಾರನ ಮಾಡಿ ಒಂದು ಡಬ್ಬ ಒಳಗೆ ಸ್ಟಾಕ್ ಇಟ್ಕೊಂಡ್ಬಿಟ್ಟಿರ್ತಾರೆ ರೀ. ಹೆಚ್ಚಾಗಿ ಅಡುಗೆ ಒಳಗೆ ಅದನ್ನು ಬಳಸೋದ್ರಿಂದ ಪ್ರತಿದಿನ ಮಾಡೋಕೆ ಹೋಗಂಗಿಲ್ಲ. ಒಂದು ಸಾರಿ ಮಾಡಿಟ್ಕೊಂಡ್ಬಿಟ್ರೆ ಒಂದು ವಾರ ಗಂಟ್ಲೆ ಬರ್ತೈತಿ. ಈಗ ಅದಾದಮೇಲೆ ಆಲ್ರೆಡಿ ನಾವು ಏನು ಕಾಳನ್ನು ಬಸದಿಟ್ಕೊಂಡೇವಲ್ರಿ, ಅದನ್ನು ಸೇರಿಸ್ಕೊಳತ್ತೈತಿ ಒಗ್ಗರಣೆಗೆ. ಫಂಕ್ಷನ್ಗಳ್ದಾಗಲಿ ಮತ್ತು ಒಂದು ಊರಿಂದ ಇನ್ನೊಂದು ಊರಿಗೆ ಬುತ್ತಿ ಕಟ್ಟುವಾಗಲಿ ಇದೇ ರೀತಿ ಮಾಡ್ತಾರೆ ರೀ ಹೆಸರು ಕಾಳು ಪಲ್ಯನ. ಹೆಸರು ಕಾಳನ್ನು ಚೆಂದಾಗೆ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕಾಗ್ತೈತಿ ಹೆಸರು ಕಾಳು ಜೊತೆ. ಎಕ್ಸ್ಟ್ರಾ ನೀರು ಹಾಕೋ ಅವಶ್ಯಕತೆ ಅಂತೂ ಇಲ್ಲರಿ, ಕಾಳಂತೂ ಕುದ್ದಾವು. ಜಸ್ಟ್ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡಿಕೊಂಡು ಒಂದು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಮೀಡಿಯಮ್ ಉರಿ ಒಳಗೆ ಚೆಂದಾಗೆ ಕುದಿಸ್ಕೋಬೇಕು. ಅಂದ್ರೆ ಉಪ್ಪು ಖಾರ ಎಲ್ಲ ಹಿಡಿಬೇಕಾಗ್ತೈತೆ ರೀ ಹೆಸರು ಕಾಳು. ಹಾಗಾಗಿ ನೋಡ್ರಿಗ ಐದು ನಿಮಿಷ ಆಯಿತು, ಕಾಳು ಚೆಂದಾಗೆ ಒಗ್ಗರಣೆ ಒಳಗೆ ಕುದ್ದಾವು. ಈಗ ಫೈನಲಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ ರುಚಿ ರುಚಿಯಾದ ಉತ್ತರ ಕರ್ನಾಟಕದ ಸ್ಟೈಲ್ ಒಳಗೆ ಹೆಸರು ಕಾಳು ಪಲ್ಯ ರೆಡಿ ಆಯ್ತು ನೋಡ್ರಿ. ಇದ್ರ ಜೊತೆ ಚಟ್ನಿ ಪುಡಿ, ಮೊಸರು ಇದು ಬಿಟ್ರಂತೂ ಅಗದಿ ಬೆಸ್ಟ್ ಅಂತ ಹೇಳ್ಬೋದು. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿರಿ. ಚಪಾತಿ ರೊಟ್ಟಿಗಂತೂ ಅಗದಿ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಮತ್ತೆ ಸಿಗೋಣ ಮತ್ತೊಂದು ಹೊಸ ಈಸಿ ರೆಸಿಪಿ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you.